ಶಾಸಕರು, ನಾನು, DC ಅವರು, CEO, SP ಅವರು, ತಾಲೂಕಿನ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಗೆಜ್ಜಲಗೆರೆ, ಸೋಮನಹಳ್ಳಿ, ಚಾಮನಹಳ್ಳಿ ಮತ್ತು ಗೊರವನಹಳ್ಳಿ 4 ಗ್ರಾಮ ಪಂಚಾಯತಿ ಏನು ಸೇರ್ಪಡೆಯಾಗಿ ನಗರಸಭೆನ, ಇದು ಪುರಸಭೆನ ನಗರಸಭೆಯಾಗಿ ಮಾರ್ಪಾಡು ಮಾಡುವಂಥ ಪ್ರಕ್ರಿಯೆಯಲ್ಲಿ ನಮ್ಮ ಈ ಕ್ಷೇತ್ರದ ಶಾಸಕರು, ಈಗ ನಗರಸಭೆ ನಿಮಗೆ ಗೊತ್ತಿದೆ, 80 ಫೀಟ್ ರಸ್ತೆ ಮಾಡ್ತಾಯಿದ್ದಾರೆ ಮತ್ತು ಇನ್ನೂ ಹಲವಾರು ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಇದನ್ನು ನಗರಸಭೆಯಾಗಿ ಮಾಡಬೇಕು ಅನ್ನೋ ಒಂದು ಪ್ರಪೋಸಲ್ನ ಸರ್ಕಾರದ ಮುಂದೆ ಇಟ್ಟು ಕ್ಯಾಬಿನೆಟಿಗೆ ತಂದು ನಮ್ಮ ಸಂಬಂಧಪಟ್ಟ ಇಲಾಖೆಯಲ್ಲಿ ನೋಟಿಫಿಕೇಷನ್ ಆಗಿದೆ. ಈ ಹಂತದಲ್ಲಿ 4 ಗ್ರಾಮ ಪಂಚಾಯತಿಯರು ಕೇಳ್ತಾಯಿದ್ರು. ಅದರಲ್ಲಿ ಭಾಳ ಒತ್ತಡ ಮಾಡ್ತಾ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಗೆಜ್ಜಲಗೆರೆ ಅವರು. ಆಯ್ತಪ್ಪ, 4 ಪಂಚಾಯತಿಯವರು ಕೇಳ್ತಾವ್ರೆ, ಅದರಲ್ಲಿ ಜಾಸ್ತಿ ಒತ್ತಡ ಅಂತ ಹೇಳಿದೆ. ಆಯಿತು, 4 ಪಂಚಾಯತಿಯರು ಈ ಒಂದು ಆದೇಶವನ್ನು ವಾಪಸ್ ಪಡಿಬೇಕು ಅಂತೇಳಿ ಒತ್ತಾಯದ ಮೂಲಕ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ನಮಗೆಲ್ರಿಗೂ ಮೆಮೊರಾಂಡಮ್ ಕೊಟ್ಟಿರ್ತಕ್ಕಂಥದ್ದು, ಮುಖ್ಯಮಂತ್ರಿಗಳು ಭೇಟಿ ಮಾಡಿರ್ತಕ್ಕಂಥದ್ದು ಎಲ್ಲವೂ ಮಾಡಿದ್ದಾರೆ. ಈ ಹಂತದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳ ಮುಂದೆ ಹೋದಾಗ ಸ್ವಲ್ಪ ಹೆಚ್ಚಿನ ಒತ್ತಡ ಮಾಡಿದಾಗ ನನಗೆ ಅಲ್ಲಿಂದನೇ ಫೋನ್ ಮಾಡಿದರು. ಕೊನೆ ಪಕ್ಷ ಒಂದು ಮೀಟಿಂಗಾರು ಆಗದೇ ಇದ್ದರೆ ಸೂಕ್ತ ಅಲ್ಲ ಅಂತ. ಅವಾಗ ನಾನು ಉದಯರ್ಗೂ ಮಾಡಿ, ನಾನು ಬರ್ತೀನಿ, ಬನ್ನಿ ಒಂದು ಮೀಟಿಂಗ್ ಮಾಡೋಣ ಅಂತೇಳಿ ಎಲ್ಲ ಅಧಿಕಾರಿಗಳ ಜೊತೆ ಸಮ್ಮುಖದಲ್ಲಿ ಬಂದು ಇವತ್ತು ಒಂದು ಮೀಟಿಂಗ್ ಮಾಡಿದ್ದೀವಿ. ಎಲ್ಲರೂ ಅವ್ರವ್ರು ಏನೇನು ಅವ್ರ ಬೇಡಿಕೆ ಇದೆ ಅದನ್ನು ಇಟ್ಟಿದ್ದಾರೆ. ನಾವು ಅದನ್ನೆಲ್ಲ ಪೂರ್ಣ ಪ್ರಮಾಣದಲ್ಲಿ ಕೇಳಿದ್ದೀವಿ. ನಾನು ಶಾಸಕರಿಬ್ಬರೂ ಸಂಬಂಧಪಟ್ಟಂಥ ಸಚಿವರು ಮತ್ತು ಆ ಒಂದು ರಾಜ್ಯದ ಇಲಾಖೆ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಏನು ಮಾಡಲಿಕ್ಕೆ ಈ ಹಂತದಲ್ಲಿ ಸರಿ ತಪ್ಪು ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಒಂದು ವಿಮರ್ಶೆ ಮಾಡಿ ನಂತರ ಫೈನಲ್ಲಾಗಿ ತಿಳಿಸ್ತೀನಿ ಅನ್ನೋ ಒಂದು ವಿಚಾರವನ್ನು ಅವ್ರಿಗೆ ಹೇಳಿದ್ದೀನಿ. ಅಲ್ಲಿವರೆಗೆ ಪ್ರತಿಭಟನೆನ ನಿಲ್ಲಿಸಿ ಅಂತಲೂ ರಿಕ್ವೆಸ್ಟ್ ಮಾಡಿದ್ದೀನಿ. ಅವ್ರ ಪ್ರತಿಭಟನೆನ ಏಕಾಏಕಿ ನಿಲ್ಲಿಸಲಿಕ್ಕಾಗಲ್ಲ. ಒಂದು ಕಡೆ ಕೋರ್ಟಲ್ಲಿ ಕೇಸಿದೆ, ಕೋರ್ಟಿಂದಾರು ನಮ್ಗೆ ಎಂಟ್ರಿ ಮಾಡ್ರೇನು ಬಂದಿಲ್ಲ, ನೀವು ಸಹ ಅದನ್ನು ಖಡಕ್ಕಾಗಿ ವಾಪಸ್ ತಗೋತೀವಿ ಅಂತ ಹೇಳಲಿಕ್ಕಾಗಿಲ್ಲ. ನೀವು ಇನ್ನೂ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿದ್ದೀರ. ಅದರಿಂದ ಹೆಚ್ಚಾಗಿ ಪ್ರತಿಭಟನೆ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ದಿಕ್ಕಿಗೆ ಹೋಗದಂಗೆ ಶಾಂತಿಯುತವಾಗಿ ಪ್ರತಿಭಟನೆನ ಮುಂದುವರಿಸ್ತೀವಿ. ಪಜ್ಜಿನ ಮೆರವಣಿಗೆ ಅದು ಏನೇನೋ ಮಾಡ್ತೀವಿ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು ಅದನ್ನೆಲ್ಲ ಸದ್ಯಕ್ಕೆ ಮುಂದುವರ್ಸಲ್ಲ, ಶಾಂತಿಯುತ ಪ್ರತಿಭಟನೆನ ಮಾಡ್ತೀವಿ. ನೀವೆಲ್ಲರೂ ಒಂದು ಇಲ್ಲ ಕೋರ್ಟಿಂದಾರು ಬರಬೇಕು, ಇಲ್ಲ ತಮ್ಮಿಂದಾರು ಆಗಬೇಕು, ಯಾವ್ದಾದ್ರು ಒಂದು ಒಳ್ಳೇದಾದ ಮೇಲೆ ನಾವೇನಾದ್ರು ಒಂದು ತೀರ್ಮಾನ ತಗೋತೀವಿ ಅಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ನಾವು ಇನ್ನೂ ಈಗಲೂ ನಿಮ್ಮ ಮೂಲಕನೂ ಪ್ರತಿಭಟನೆನ ಸಂಪೂರ್ಣವಾಗಿ ಹಿಂಪಡಿಬೇಕು ಅನ್ನೋ ವಿನಂತಿಯನ್ನು ನಾನು, ಶಾಸಕರು ಮತ್ತು ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ ಎಲ್ಲರೂ ಸೇರಿ ರಿಕ್ವೆಸ್ಟ್ ಮಾಡಿದ್ದೀವಿ. ಅಂತಿಮವಾಗಿ ಅವರು ಏನಾದ್ರು ಮತ್ತೆ ಹೆಚ್ಚಿನ ಜನರ ಹತ್ರ ಚರ್ಚೆ ಮಾಡಿ ಕೂತ್ಕೊಂಡು ತಗೊಂಡ್ರೆ ಭಾಳ ಸಂತೋಷ. ಸೊ ತಗೊಳ್ತಾರೆ ಬಿಡ್ತಾರೆ, ಅದು ಅವರೇ ತೀರ್ಮಾನ ಮಾಡಬೇಕು. ನಾನು ಶಾಸಕರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಮರ್ಶೆ ಮಾಡಿ ನಮ್ಮ ಮುಖ್ಯಮಂತ್ರಿಗಳ ಜೊತೆಲೂ ಚರ್ಚೆ ಮಾಡ್ತೀವಿ. ಬಟ್ ಸಂಬಂಧಪಟ್ಟಂಥ ಸಚಿವರು ಮತ್ತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡ್ತೀವಿ.